ನಿನ್ನೆ ಘಟನೆಯಲ್ಲಿ ಪತ್ತೆಯಾಗಿದೆ ವಶಕ್ಕೆ ತಗೊಂಡಿದ್ದಾರೆ ನೋಡಿಯಪ್ಪ ನಾನು ಹೋಮ್ ಮಿನಿಸ್ಟರು ಸರ್ಕಾರ ಸಿಎಂ ಎಲ್ಲ ವೆರಿ ಸೀರಿಯಸ್ ಯಾರು ಸ್ಪೇರ್ ಮಾಡುವಂತ ಸಂದರ್ಭ ಬರುವುದಿಲ್ಲ ನಮ್ಮ ರಾಜ್ಯದ ಗೌರವ ಪಿಯವ್ರು ಏನಾದ್ರು ಮಾತಾಡ್ಕೊಳ್ಳಿ ಏನಾರ ರಾಜಕಾರಣ ಮಾಡ್ಕೊಳ್ಳಿ ನೀವು ಲೀಸ್ಟ್ ನೀ ಸಹಕಾರ ಕೊಟ್ರೆ ಓಕೆ ರಾಜಕಾರಣ ಮಾಡ್ತೀನಿ ಅಂದ್ರೆ ರಾಜಕಾರಣ ಮಾಡುವಂತ ನಾವು ಮಾತ್ರ ಎಲ್ಲ ಆ್ಯಂಗಲಲ್ಲೂ ನೋಡಬೇಕು ಅಂತ ಇನ್ಸ್ಟ್ರಕ್ಷನ್ ವಿಲ್ ನಾಟ್ ಮಿಡ್ಲಿ ಅವರು ಸಂಪೂರ್ಣವಾಗಿ ಏಳೆಂಟು ಟೀಮ್ ಮಾಡಿದ್ದಾರೆ ಏಳೆಂಟು ಟೀಮ್ ಕೂಡ ಎಲ್ಲ ಆ್ಯಂಗಲಲ್ಲೂ ನೋಡ್ತಾ ಇದ್ದಾರೆ ಇಡೀ ಬೆಂಗಳೂರು ಸಿಟಿಲಿ ಎಲ್ಲ ಕಡೆ ಕ್ಯಾಮ್ರಾ ಇದೆ ಬಸ್ಸಿಂದ ಹತ್ತಿದ್ದಾನೆ ಬಸ್ಸಿಂದ ಹಿಡಿದಿದ್ದಾರೆ ವಾಪಸ್ ಹೋಗ್ಬೇಕಾದ್ರೆ ಹೆಂಗೋದ ಅದೆಲ್ಲ ಕೂಡ ಅವರು ಟ್ರೇಸ್ ಮಾಡ್ತಾ ಇದ್ದಾರೆ ನಿಮಗೂ ಕೂಡ ಬೇಕಾದ ಸ್ಕ್ರಿಪಿಂಗ್ ಸಿಕ್ಕಿದೆ ನೀವು ತೋರಿಸಿದೀವಿ ಆದರೆ ಯಾವ ಯಾವ ಶೇಪಲ್ಲಿ ಇದ್ದಾನೆ ಏನು ಹೈಟ್ ಇದ್ದಾನೆ ಹೇಗಿದ್ದಾನೆ ಅಂತ ಎಲ್ಲ ತೋರಿಸಿದ್ವಿ ಆ ಡೀಟೇಲ್ ಎಲ್ಲ ನಾನು ಅದನ್ನ ರಿವೀಲ್ ಮಾಡೋಕ್ಕೆ ನನಗೆ ತಯಾರಿನ ನಾನು ಮಾಡಬಾರ್ದು ಇನ್ವೆಸ್ಟಿಗೇಷನ್ ಆಗ್ತದೆ ಎಲ್ಲದಕ್ಕೂ ಕೂಡ ನಾವು ಸರ್ ಅವ್ರಿಗೆ ನಮ್ಮ ಪೊಲೀಸ್ ಆಫೀಸರ್ಗೆ ಫ್ರೀ ಹ್ಯಾಂಡ್ ಲೆಟ್ ಅಸ್ ಸಿ ಈಗ ಏನು ನಮ್ಮ ಮಂಗಳೂರು ಇದಕ್ಕೂ ಇದಕ್ಕೂ ಲಿಂಕ್ ಕಾಣ್ತಾ ಇದೆ ನಮ್ಮ ಪೊಲೀಸ್ ಆಫೀಸರ್ಸ್ ಹೇಳಿದ ಪ್ರಕಾರ ಅಲ್ಲಿ ಒಳಗಡೆ ಇದ್ದಂಥ ಆ ಮೆಟೀರಿಯಲ್ ಇತ್ತಲ್ಲ ಅದಕ್ಕೂ ಒಂದೇ ಥರ ಲಿಂಕ್ ಕಾಣ್ತಾ ಇದೆ ಡೈಮರು ಗೀಮರ್ ಎಲ್ಲ ಕೂಡ ಲಿಂಕ್ ಕಾಣ್ತಾ ಇದೆ ಅದು ನಮ್ಮ ಪೊಲೀಸ್ ಆಫ್ ಯಾಕೆಂದರೆ ಮಂಗಳೂರಲ್ಲಿ ಇದ್ದಂಥ ಪೊಲೀಸ್ ಆಫೀಸರ್ಸು ಶಿವಮೊಗ್ಗ ಪೊಲೀಸ್ ಆಫೀಸರ್ಸು ಕೂಡ ಇಲ್ಲಿ ಬಂದಿದ್ದಾರೆ ಅವರು ಕೂಡ ಬಂದಿದ್ದಾರೆ ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ ಗಾಬರಿ ಮಾಡ್ಕೊಳೋ ಅಂಥದ್ದು ಏನೂ ಇಲ್ಲ ಇಟ್ ವಾಸ್ ನಾಟ್ ಎ ವೆರಿ ಲೋ ಇದು ಐ ಇದು ಲೋ ಲೋ ಇನ್ಸೆಂಟಿ ಇಂಟೆನ್ಸಿಟಿ ಲೋ ಇಂಟೆನ್ಸಿಟಿ ಅದು ಇದು ತಯಾರು ಮಾಡಿದರೆ ಲೋಕಲ್ ಆಗಿ ತಯಾರು ಮಾಡಿದ್ದಾರೆ ಸೊ ಅದಕ್ಕೆ ಒಂದು ಎಂಟತ್ತು ಅಡಿಲಿ ಎಫೆಕ್ಟ್ ಆಗಿದೆ ದೊಡ್ಡ ಸೌಂಡ್ ಮಾತ್ರ ಭಾಳ ಜೋರಾಗಿ ಬಂದಿದೆ ಸೊ ಐ ಥಿಂಕ್ ನನ್ನ ಪ್ರಕಾರ ಎಲ್ಲ ಆ್ಯಂಗಲಲ್ಲೂ ಕಲ್ಪರಿಟ್ಟು ಮಕ ಕ್ಲೀನಾಗೆ ಕಾಣ್ತಾ ಇದೆ ಅವನು ಟೋಪಿ ಹಾಕೊಂಡಿರಲಿ ಕನ್ನಡಕ್ಕೆ ಹಾಕೊಂಡಿರಲಿ ಇಟ್ ಎಸ್ ಬಿನ್ ಆನ್ ತ್ರೀ ಫೋರ್ ಆ್ಯಂಗಲ್ಸ್ ಇಟ್ ಎಸ್ ಬಿನ್ ಸೀನ್ ಕ್ಯಾಮ್ರಾನು ಎಲ್ಲ ಕಡೆನೂ ಸಿಗಿದೆ ನಡ್ಕೊಂಡು ಹೋಗ್ತಾ ಇರೋದು ಗೊತ್ತಾಗಿದೆ ಎಲ್ಲ ಈ ರಿಸ್ದಾರು ಐ ಡೋಂಟ್ ವಾಂಟ್ ಟು ಗೋಟ್ ನನಗೆ ಅವ್ರ ಸಪೋರ್ಟ್ ಬೇಡ ಅವ್ರು ರಾಜಕಾರಣ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ ಯಾರು ಏನೇನು ರಾಜಕಾರಣ ಮಾಡ್ತಾ ಇದ್ದಾರೆ ಏನು ಬೆಂಗಳೂರು ಹೆಸರನ್ನ ಏನು ಹಾಳು ಮಾಡಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲ ನಮಗೆ ಗಮನ ಇದೆ ಬೆಂಗಳೂರು ಹೆಸರನ್ನ ಹಾಳು ಮಾಡೋಕ್ಕೆ ಏನ್ ಮಾಡ್ಬೇಕು ಅವ್ರು ಮಾಡ್ತಾ ಇದಾರೆ ಅವ್ರು ಮಾಡ್ಕೊಳ್ಳಿ ಇಂಗ್ಲಿಷ್ ಸರ್ ಪ್ಲೀಸ್ ದಟ್ ಈಸ್ ವಾಟ್ ಐ ಆಮ್ ಟೆಲಿಂಗ್ ಯು ಆರ್ ದಿ ಗೌರ್ಮೆಂಟ್ ಈಸ್ ವೆರಿ ಮಚ್ ಕಮಿಟೆಡ್ ಟು ಕಮ್ಔಟ್ ವಿತ್ ಎ ಕ್ಲೀನ್ ಫೇರ್ ಇನ್ವೆಸ್ಟಿಗೇಷನ್ ವಿನ್ To the all the police authorities. CCB is investigating the matter. Seven, eight groups have already been set up. They are on the job. They are trying to trace the culprit. We will know about it. We have left them free. But fortunately, I think uh, no major incident has happened. But still, we don't want Bangalore anyone to be scared. We will all the police will come out with a clean uh, investigation, fair investigation. ಆಂಡ್ ವಿಲ್ ಬುಕ್ ತಿಕಲ್ ಸರ್ ಯೂಸೆದೆ ಸರ್ ರಿಲಿಂಗ್ಸ್ ವಿವೀನ್ ಮಂಗ್ಳೂರು ಶಿಮೊಗ್ಗ ಇಂಟಜೆಯೇ ಬ್ಲಾಸ್ seeಮ್ ಟು ಬಿ ಇನ್ ಸಿಮ್ಲರ್ ವೇ ವೀಚರ್ ವಿಚ್ ದೇವ್ ಯೂಸ್ಡ್ ವಟ್ಟವರ್ ದಿ ಎಕ್ವಿಪ್ಮೆಂಟ್ ದ್ಯಾವ್ ಯೂಸ್ಡ್ ಲುಕ್ ಇನ್ ಸೇಮ್ ವೇ ಸೊ ದೇ ಆರ್ ಆಲ್ಸೋ ಲುಕಿ ಅಟ್ ಆಲ್ ಆಂಕರ್ಸ್ ಈಗ ಹಿಂದೆ ಒಂದು ಮಾತಾಡಿದರೆ ಸರ್ ಇದೇ ಸ್ಕೂಲ್ಗೆ ಈಮೇಲ್ ಬಂದಾಗ ಈ ರೀತಿ ಇಮೇಲ್ ಕಳಿಸ್ತಾರೆ ಒಂದಿನ ಆದ್ಯತೆ ಅಂತ ಎಚ್ಚರಿಕೆ ಕೊಟ್ಟಿದೆಯಲ್ಲೇ We can't see. This is a very big city. You can't do it. There are. See in Mangalore also. In when BJP government was there in Mangalore, Shimoga, all these things has happened. In Parliament also, you know what happened in Parliament. So sometimes we can't blame everyone. Yes, definitely there will be a, this one. This is a small as a, as a common man. He has walked inside with a small, with a bag in his uh, shoulder, which we can't uh, uh, identify who is. Uh, ಕ್ರಿಮಿನಲ್ ಆಕ್ಟಿವಿಟೀಸ್ ಬಟ್ ಗೌರ್ಮೆಂಟ್ ಈಸ್ ಗುಕಿಂಗ್ ಅಟ್ ಹಾಲ್ ಅಂಗಲ್ ಆಯಿತು ಆಲ್ರೆಡಿ ಅಬ್ಸೈಡ್ ಚಿಕಿತ್ಸೆ ವಿಚಾರದಲ್ಲಿ ನಾವು ಅಲ್ಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ನಮ್ಮ ಬಿಬಿಎಂಪಿ ಅಲ್ಲಿ ಜಾಯಿಂಟ್ ಕಮಿಷನರ್ಗೂ ನಾನು ಮಾತಾಡಿದ್ದೀನಿ ಆಫ್ ಆಲ್ ದಿರ್ ಬಿಲ್ಸ್ ಎನಿ ಕಾಂಪೊಸಿಷನ್ ಇಸ್ ಆಲ್ ಆಫ್ ಫೈನ್ ಎಕ್ಸೆಪ್ಟ್ ಒನ್ ಲೇಡಿ ಈಗ ಮತ್ತೊಂದು ಬೆಂಗಳೂರಲ್ಲಿ ನೀರಿನ ಆಕಾರ ಬಹಳ ಜಾಸ್ತಿ ಆಗ್ತಾ ಇದೆ ಎವ್ರಿ ಡೇ ನಮ್ಮ ಬಿಡಬ್ಲ್ಯೂ ಸಿ ಕಾರ್ಪೊರೇಷನ್ ಮೀಟಿಂಗ್ ಆಗ್ತಾ ಇದೆ ಆಲ್ ಬೋರ್ವೆಲ್ಸ್ನ ನಾವು ಟ್ಯಾಂಕರ್ಸ್ನ ಟೇಕ್ ಓವರ್ ಮಾಡಲಿಕ್ಕೆ ನೀವು ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಹೇಳಿದ್ದೀವಿ ಯಾಕೆಂದರೆ ಅದನ್ನೇ ಒಂದು ದೊಡ್ಡ ದಂಧೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ಕುಡಿಯೋ ನೀರಿಗೆ ಹೆಚ್ಚಿಗೆ ಪ್ರಾಧಾನ್ಯ ಕೊಡಬೇಕು ಸೊ ಆ ದೃಷ್ಟಿಯಿಂದ ನಮ್ಮ ಏಳನೇ ನಾನು ಸೋಮವಾರ ಇವತ್ತು ಒಂದು ಮೀಟಿಂಗ್ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಇಟ್ಕೊಂಡಿದ್ದಾರೆ ನಿನ್ನೆನೂ ಒಂದು ಮಾಡಿದ್ದಾರೆ ಅದಕ್ಕೇನು ಬೇಕೋ ನಾವು ಮಾಡ್ತೀವಿ ಏಳನೇ ತಾರೀಕು ಒಳಗಡೆ ಎಲ್ಲರೂ ಒಂದು ವಾರದೊಳಗೆ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳಿದ್ದೀವಿ ಯಾರ್ಯಾರು ಬೋರ್ವೆಲ್ಲು ಇಂದ ಟ್ಯಾಂಕರಿಂದ ಸಪ್ಲೈ ಮಾಡ್ತಾ ಇದ್ದಾರೆ ಎಲ್ಲರೂ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿದೀವಿ ಅವ್ರು ರಿಜಿಸ್ಟರ್ ಮಾಡ್ಕೋಬೇಕು ಆರ್ ಟಿ ಒ ತಿಳಿಸಿದ್ವಿ ಪೊಲೀಸ್ ಆಫೀಸರ್ ತಿಳಿಸಿದ್ದೀವಿ ಮತ್ತು ನಮ್ಮ ಮೈಸೂರ್ ಜಾಲಜಿಗೆ ತಿಳಿಸಿದೀವಿ ಸೊ ಎಲ್ಲೆಲ್ಲಿ ಬೋರ್ವೆಲ್ಸ್ ಇದೆ ಎಲ್ಲಿ ನೀರಿದೆ ಆ ಪರಿಸ್ಥಿತಿನ ಗಮ್ದಲ್ಲಿ ಇಟ್ಕೊಂಡು ನಾವು ಬೆಂಗಳೂರಿಗೆ ಏನು ನೀರಿನ ಸಮಸ್ಯೆ ಇದೆ ಅದನ್ನು ಬಗೆಹರಿಸಲಿಕ್ಕೆ ಸರ್ಕಾರನೇ ಮುಂದಾಗ್ತದೆ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮೀಟಿಂಗ್ ಆಸ್ ಫಾರ್ ಆಸ್ ವಾಟರ್ ಕ್ರೈಸಿಸ್ ಕನ್ಸರ್ನ್ ಇನ್ ಬ್ಯಾಂಗ್ಳೂರ್ ಯು ನೋ ದಿ ಬಿಗ್ಗೆಸ್ಟ್ More than 200 talaks have been decided as a drought area, including Bangalore is suffering without water. The under, underground level has gone so very deep. Uh, though I have given 10 times close to every assembly segment to see that water and all these civic problems will be sorted out, especially uh, in the dictionary quota of my grant, but still I am looking at it. I have requested all the uh, tank suppliers, Borwell, to identify themselves and declare uh, to the government. ಮೀಟಿಂಗ್ ಆಫ್ ದೈಸನ್ ಜಿಯಾಲಜಿಗೇಷನ್ ಪೀಪಲ್ ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿ ಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ